ಶಶಾಂಕ್ ಚೌಡ ಬಿ.
ಯಾವ ಸ್ಕೂಲಲ್ಲಿ ಓದ್ತಾ ಇದೀಯಾ?
ವಿವೇಕಾನಂದ.
ಏನು ಸ್ಕೂಲ್ಗೆ ಹೋಗಿಲ್ವಾ?
ಇವತ್ತು ಹಾಫ್ ಡೇ ಆಯಿತು.
ಸೊ ಯಾರ್ದಿದ್ದು ಕರು ನಿಂದೇನಾ?
ಹ್ಞೂ.
ಏನಂತ ಹೆಸರಿಟ್ಟಿದ್ಯಾ?
ರಾಣಿ.
ಸುಮ್ಮನೆ ತಂದಿದ್ಯಾ ಮಾರಕ್ಕ? ಏನಕ್ಕೆ ಮಾರಕ್ಕ?
ಮಾರಕ್ಕೆ.
ಏನು ರೇಟ್ ಹೇಳ್ತಾ ಇದೆಯಾ?
12.5.
12 ವಾರನಾ? ಎಷ್ಟು ತಿಂಗಳು?
3 ತಿಂಗಳು.
3 ತಿಂಗಳಾ? ಯಾಕೆ ಇಷ್ಟು ಚಿಕ್ಕ ವಯಸ್ಸಲ್ಲೇ ಮಾರ್ತಾ ಇದೆಯಾ?
ನಮ್ಮ ಡ್ಯಾಡಿ ಮಾರು ಅಂತು.
82?
ಹಾಂ.
ಎಷ್ಟು ತಿಂಗಳು?
ಅಣ್ಣ, ಇವು ಒಂದು ವರ್ಷದ ಮೇಲೆ 2 ತಿಂಗಳು ಕರು.
Phone number?
Phone number Chetu, phone number ಹೇಳಿಂದ.
63617369 361736926.
ಇನ್ನೊಂದು. ನಮಸ್ಕಾರ.
ನಮಸ್ಕಾರ, ಹೇಳಿ ಸರ್. ಊರು ನಂಜಾಪುರ ಸರ್, ಬಂದ್ರ ಹತ್ರ.
ಸೊ ಏನು ಬೀಚ್ ದೋರಿನ ಇದು?
ಹಾಂ, ಬೀಚರ್ ಸರ್ ಇದು.
ವಯಸ್ಸು?
ಹಾಂ ಸರ್, ವಯಸ್ಸು ಅಣ್ಣ 13 ತಿಂಗಳು ಸರ್.
ಹಾಂ, 13 ತಿಂಗಳು.
13 ತಿಂಗಳು. ಹಾಂ, ಇನ್ನೆಲ್ಲ ಸರ್.
ಹಲ್ಲಾಗಿಲ್ಲ. ಎಲ್ಲಿಂದ ತಂದರೆ?
ಸರ್, ಇದು ಮಾಗಡಿ ಕಾಣ್ತಾ ಸರ್ ಇದು.
ಶೋಕಿಗ ಮಾರಾಟಕ್ಕ?
ಸೋಕಿಗೆ ಸರ್, ಸೋಕಿಗೆ ತಂದು ಮಾರಾಟ ಸರ್. ಎರಡು
ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್, ನಮ್ಮ 1.30 ಹೇಳ್ತಾನೆ ಸರ್ ನಾವು.
1.30.
ಹೌದು ಸರ್.
ಯಾರು ಹುಟ್ಟಿರೋದು ಇದು?
ಹಾಂ,
ಅಪ್ಪ ಗೊತ್ತಾ?
ಅದರಪ್ಪ ಏಕಲವಿ.
ಹಾಂ, ಏಕಲವ್ಯನ್ಗೆ ಹುಟ್ಟಿದ್ದು.
ಏಕಲವಿ.
ಬಣ್ಣ ಸ್ವಲ್ಪ ಚೇಂಜ್ ಆಗಿದೆ ಅಲ್ವಾ?
ಇಲ್ಲ ಸರ್, ಇನ್ನೀಗ ಸರ್ ಚೇಂಜ್ ಸರ್, ಈಗೆಲ್ಲ ಈಗ ಚೇಂಜ್ ಬಿಟ್ಟ ಸರ್.
ಹಾಂ ಹಾಂ ಹಾಂ.
ಹೌದು ಸರ್. 8951677151.
ಇನ್ನೊಂದ್ಸತಿ ಹೇಳ್ಬಿಡಿ.
8951677151.
ಊರು?
ನಂಜಾಪುರ, ಬಂದೂರ ಹತ್ರ.
ಓಕೆ ಸರಿ. ನಮಸ್ಕಾರ.
ನಮಸ್ಕಾರ ಸರ್.
ನಮ್ಮ ಪರಿಚಯ?
ಸರ್, ನಮ್ಮ ಹೆಸರು ಬಂದು ವಿಶ್ವಾಸ್ ಅಂತ, ಮುಡುಗುಂಡ, ಕೊಳ್ಳೇಗಾಲ ತಾಲೂಕು, ಚಾಮರಾಜನಗರ ಜಿಲ್ಲೆ ಸರ್.
ಬಂದಿರಿ ಜಾತ್ರೆಗೆ?
ಸರ್, ನಿನ್ನೆ ಬಂದ್ವು ಸರ್ ಜಾತ್ರೆಗೆ.
ಏನು ತಂದಿದ್ದೀರಾ ಈ ಸತಿ?
ಸರ್, ಒಂದು ಜೊತೆ ಎತ್ಗಳಾಕ ಬಂದಿದ್ದೀವಿ ಸರ್, ನಾಲ್ಕಲ್ಲಿ ನಾವು.
ಹೇಗಿದೆ ವರ್ಷ ಜಾತ್ರೆ?
ಸರ್ ಜಾತ್ರೆ ಏನು ದನಗಳೆಲ್ಲ ಜಾಸ್ತಿ ಬಂದಿದೆ, ಇನ್ನೂ ಬರ್ತಾನೆ ಇದೆ ಸರ್. ನಾವು ಸರ್
ಸೊ ತುಂಬ ಜಾತ್ರೆ ಯಾವಾಗ? ಫುಲ್ ಜಾತ್ರೆ ಯಾವಾಗ ಆಗೋದು ಒಂದು?
ಸರ್ ಜಾತ್ರೆ ಇವತ್ತು ಸಾಯಂಕಾಲ ಒಳಗೆ ಬರ್ತದೆ ಸರ್, ಎಲ್ಲ ನಾಳೆಯಿಂದ ಶುರು ಆಯ್ತದೆ ಸರ್ ಜಾತ್ರೆ.
ಮೊದಲು ಬಂದಿದ್ದೀರಾ ಇದಕ್ಕೆ?
ಸರ್ ಈ ಇವರು ಮನೋಜ್ ಅಂತ ಸರ್, ಇವರ ಮುತ್ತಾತನ ಕಾಲದಿಂದನೂ ಕಟ್ತಿದ್ದಾರೆ, 35 ವರ್ಷದಿಂದನೂ. ಇವ್ರ ತಾತನ ಹೆಸರು ಮಾದೇವಪ್ಪ ಅಂತ ಮುಡಿಗುಂಡದಲ್ಲಿ. ಅವ್ರ ತಾತ ಅವ್ರು ಕಟ್ತಿದ್ರು, ನೆಕ್ಸ್ಟ್ ಅವ್ರ ಮಗ ಮಹೇಶ್ ಅವ್ರು ಕಟ್ತಿದ್ರು. ಈಗ ಮೊಮ್ಮಗ ಹಳ್ಳಿಕಾರ್ ಕ್ರೇಜ್ ಇರೋದ್ರಿಂದ ಇವನೇ ಹೊಡ್ಕೊಂಬಂದು ಕಟ್ತಿದ್ದಾನೆ ಸರ್. ತಲತಲಾಂತರದಿಂದ 35 ವರ್ಷದಿಂದ ಇದೇ ಗೊತ್ತು ಸರ್ ಕಟ್ತಿರೋದು.
ಸರಿ, ಇದು ಬಿಟ್ಟು ಮನೇಲಿ ಏನು ಕರುಗಳಿದೆಯಾ, ಹಸು ಇದೆಯಾ, ಏನಿದೆ?
ಸರ್ ಇತ್ತು ಸರ್, ಅದು ಕೊಟ್ಬಿಟ್ಟು ಇದನ್ನು ತಂದರು ಸರ್ ಈಗ ಸ್ವಲ್ಪ ದಿನಗಳಲ್ಲಿ, ಅದನ್ನೇ ಹೊಡ್ಕೊಂಬಂದಿದ್ದಾರೆ ಸರ್ ಈಗ.
ಸೊ ಯಾರಾದರೂ ಕೇಳ್ತಾ ಇದ್ದಾರಾ? ಇಲ್ಲ.
ಸರ್ ಕೇಳ್ತಾ ಇದ್ದಾರೆ, ಆದರೆ ನಮ್ಮ ಬೆಲೆಗೆ ಬಂದರೆ ನಾವು ಕೊಡ್ತೀವಿ ಸರ್.
ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್ 2,20,000 ಹೇಳ್ತೀವಿ ಸರ್.
ನಾಲ್ಕಲ್ಲ?
ಹೌದು ಸರ್.
ಏನು ಸುಳಿ ಪಳಿ ಏನಾದ್ರು ಇದೆಯಾ?
ಹೇಳಿ ಸರ್.
8431768958.
ಇನ್ನೊಂದ್ಸತಿ ಹೇಳ್ಬಿಡಿ.
8431768958.
Okay sir, thank you.
Jai Hallikar.
ಏನು ಒಂದೇ ದಿನದಲ್ಲಿ 4 ಕುರಿ ಕೊಟ್ರಾ?
ಹಾಂ, 4 ಕೊಟ್ಟೆ ಸರ್.
ಎಷ್ಟಕ್ಕೆ ಕೊಟ್ರೆ?
ಒಂದು 14,500 ಕೊಟ್ಟೆ, ಒಂದು 12.5, ಒಂದು 9.5, ಒಂದು 10,000 ಕೊಟ್ಟೆ.
ಇನ್ನೂ ಎಷ್ಟು ಕುರಿಗಳಿದೆ ನಿಮ್ಮ ಹತ್ರ?
ಇನ್ನೊಂದು 5 ಐತೆ ಮನೇಲಿ, ಒಂದು 12 13 ಐತೆ ಕುರಿ, ತಾಯಿ ಕುರಿ.
ಮನೇಲಿ ತಾಯಿ ಕುರಿ ಇದೆಯಾ?
ಹಾಂ ಹಾಂ, ಟಗರ ಐತೆ, ಪ್ಯೂವರ್ ಬಂಡೂರು ಐತೆ, ಪ್ಯೂವರ್ ಬಂಡೂರು ಐತೆ.
ಟಗರಿದೆಯಾ? ಪ್ಯೂರ್ ಬಂಡೂರು. ಸೊ ಬಂಡೂರನ್ನ ಬಂಡೂರಿಗೆ ಕ್ರಾಸ್ ಮಾಡೋದು ನೀವು.
ಹಾಂ, ಬಂಡೂರು ಬಂಡೂರು ಕ್ರಾಸ್ ಮಾಡೋದು, ಬೇರೆ ಯಾವುದಕ್ಕೂ ಬೇಡಲ್ಲ.
ಇದು ಯಾವ ತಳಿ ಬಂಡೂರಲ್ಲಿ ಇದು?
ಬಂಡೂರ್ಲಿ ಪ್ಯೂವರ್ ಇದು ಕಪ್ನಿ ಕುರಿ ಅಂದ್ಬಿಟ್ಟು.
ಕಪ್ನಿ, ಎಲ್ಲನೂ ಕಪ್ನಿನಾ?
ಹಾಂ, ಕಪ್ನಿನೇ.
ಓಕೆ. ಇದು ಏನೇನು ರೇಟ್ ಹೇಳ್ಕೊಂಬನ್ನಿ.
ಅದೇ ಸರ್, ಇದು ಒಂದು 16,000, ಇದು 12.5, ಇದು 18, ಅದು 10.5.
ಹಾಂ ಹಾಂ, ಯಾಕೆ ಡಿಫ್ರೆನ್ಸು?
ಅದೇ ಸರ್, ಇದು ಬುಡ ಪುಡ ಚೆಂದಾಗೈತೆ, ಪ್ಯೂವರಲ್ಲಿ ಪ್ಯೂವರು, ಇದು ಎಲ್ಲಕ್ಕಿಂತ ಪ್ಯೂವರು, ಅದು ಸ್ವಲ್ಪ ಬೇರೆ ಕ್ರಾಸು.
ಹಾಂ, ಅದು ಹೆಂಗಾಗುತ್ತೆ ಕ್ರಾಸ್ ನೀವು ಒಂದೇ ಇದಕ್ಕೆ ಮಾಡಿದ್ರೆ?
ಒಂದು ಇದು ಬೇರೆ, ಅದು ಬೇರೆದು, ಅದು ಬೇರೆ ಕುರಿಯಿಂದ ಬಿದ್ದಿರೋದು, ಅದು ಬೇರೆ ಕುರಿಯಿಂದ ತಂದು ತಳಿ ಮಾಡ್ಕೋಕೆ ಮಾಡಿರೋದು.
ಬೇರೆ ಕುರಿಯಿಂದ ಬಿದ್ದಿರೋದು. ಸರಿ, ನಿಮ್ಮ ಫೋನ್ ನಂಬರ್ ಹೇಳಿ ಹಂಗೆ.
9972729463.
ಓಕೆ. ತಮ್ಮ ಹೆಸರು, ಊರು ಎಲ್ಲಿ ಬರುತ್ತೆ?
ಬಸವರಾಜ್ ಅಂದ್ಬಿಟ್ಟು, ನಂಜಾಪುರ, ಬನ್ನೂರು ಪಕ್ಕ, ಬನ್ನೂರು ಹೋಬಳಿ, ಟಿ ನರಸೀಪುರ ತಾಲೂಕು.
ಸೊ ಎಷ್ಟು ಕುರಿ ತಂದಿದ್ದೀರಾ ಈ ಸತಿ?
ಈ ಸತಿ ನಾವು ಒಂದು 8 ತಂದಿದ್ದು, 4 ಮಾರಿದ್ದೀವಿ, 4 ಐತೆ, 5 ಐತೆ.
ಏನು ಎರಡೇ ದಿನದ ಯಾವಾಗ ಬಂದರೆ?
ನಾವು ನಿನ್ನೆ ಬಂದು.
ಏನು ಒಂದೇ ದಿನದಲ್ಲಿ 4 ಕುರಿ ಕೊಟ್ರಾ?
ಹಾಂ, 4 ಕೊಟ್ಟೆ ಸರ್.
ಎಷ್ಟಕ್ಕೆ ಕೊಟ್ರೆ?
ಒಂದು 14,500 ಕೊಟ್ಟೆ, ಒಂದು 12.5, ಒಂದು 9.5, ಒಂದು 10,000 ಕೊಟ್ಟೆ.
ಇನ್ನೂ ಎಷ್ಟು ಕುರಿಗಳಿದೆ ನಿಮ್ಮ ಹತ್ರ?
ಇನ್ನೊಂದು 5 ಐತೆ.
ಮನೇಲಿ?
ಮನೇಲಿ ಒಂದು 12 13 ಐತೆ ಕುರಿ, ತಾಯಿ ಕುರಿ.
ತಾಯಿ ಕುರಿ ಇದೆಯಾ?
ಹಾಂ ಹಾಂ, ಟಗರ ಐತೆ, ಪ್ಯೂವರ್ ಬಂಡೂರು ಐತೆ, ಪ್ಯೂವರ್ ಬಂಡೂರು ಐತೆ.
ಟಗರಿದೆಯಾ? ಪ್ಯೂರ್ ಬಂಡೂರು. ಸೊ ಬಂಡೂರನ್ನ ಬಂಡೂರಿಗೆ ಕ್ರಾಸ್ ಮಾಡೋದು ನೀವು.
ಹಾಂ, ಬಂಡೂರು ಬಂಡೂರು ಕ್ರಾಸ್ ಮಾಡೋದು, ಬೇರೆ ಯಾವುದಕ್ಕೂ ಬೇಡಲ್ಲ.
ಇದು ಯಾವ ತಳಿ ಬಂಡೂರಲ್ಲಿ ಇದು?
ಬಂಡೂರ್ಲಿ ಪ್ಯೂವರ್ ಇದು ಕಪ್ನಿ ಕುರಿ ಅಂದ್ಬಿಟ್ಟು.
ಕಪ್ನಿ, ಎಲ್ಲನೂ ಕಪ್ನಿನಾ?
ಹಾಂ, ಕಪ್ನಿನೇ.
ಓಕೆ. ಇದು ಏನೇನು ರೇಟ್ ಹೇಳ್ಕೊಂಬನ್ನಿ.
ಅದೇ ಸರ್, ಇದು ಒಂದು 16,000, ಇದು 12.5, ಇದು 18, ಅದು 10.5.
ಹಾಂ ಹಾಂ, ಯಾಕೆ ಡಿಫ್ರೆನ್ಸು?
ಅದೇ ಸರ್, ಇದು ಬುಡ ಪುಡ ಚೆಂದಾಗೈತೆ, ಪ್ಯೂವರಲ್ಲಿ ಪ್ಯೂವರು.
ಹಾಂ,
ಇದು ಎಲ್ಲಕ್ಕಿಂತ ಪ್ಯೂವರು, ಅದು ಸ್ವಲ್ಪ ಬೇರೆ ಕ್ರಾಸು.
ಅದು ಹೆಂಗಾಗುತ್ತೆ ಕ್ರಾಸ್ ನೀವು ಒಂದೇ ಇದಕ್ಕೆ ಮಾಡಿದ್ರೆ?
ಒಂದು ಇದು ಬೇರೆ, ಅದು ಬೇರೆದು, ಅದು ಬೇರೆ ಕುರಿಯಿಂದ ಬಿದ್ದಿರೋದು, ಅದು ಬೇರೆ ಕುರಿಯಿಂದ ತಂದು ತಳಿ ಮಾಡ್ಕೋಕೆ ಮಾಡಿರೋದು.
ಬೇರೆ ಕುರಿಯಿಂದ ಬಿದ್ದಿರೋದು. ಸರಿ, ನಿಮ್ಮ ಫೋನ್ ನಂಬರ್ ಹೇಳಿ ಹಂಗೆ.
9972729463.
ಓಕೆ. ಇಲ್ಲ ಇಲ್ಲ. ಹೆಸರು?
ಮಹೇಶ ಅಂತ.
ಊರು?
ಸೀಗೋಡಿಪುರ,
ಎಲ್ಲಿ ಬರುತ್ತೆ?
ನರಸೀಪುರ ತಾಲೂಕು, ಸ್ವಾಸ್ಲಿ ಹೋಬಳಿ,
ಸರಿ. ಎಷ್ಟಲ್ಲು?
ಎಡಲು.
ಎರಡಲ್ಲ?
ಹಾಂ,
ಏನು ಜೊತೆಗೆ ಏನು ಹೇಳ್ತಾ ಇದ್ದೀರಾ?
ಜೊತೆಗೆ ಒಂದು ಒಂದು ಹೊತ್ತು ಹೇಳ್ತಿದ್ದೀನಿ.
1.10.
ಕೊಡೋದು ಅಂತಂದರೆ ಒಂದು ದಂಡಕ್ಕೆ ಮಾರು ಕೊಡ್ತೀವಿ.
ಸರಿ, ನಿಮ್ಮ ಫೋನ್ ನಂಬರ್ ಹೇಳಿಬಿಡಿ.
ನಮ್ಮ 96 32 70 52 88.
ಓಕೆ.
ನಮಸ್ಕಾರ.
ಹಾಂ, ನಮಸ್ಕಾರ, ಹೇಳಿ ಸರ್.
ತಮ್ಮ ಹೆಸರು?
ನಮ್ಮ ಹೆಸರು ಶ್ರೀಕಾಂತ್ ಎಚ್ ಅಂದ್ಬಿಟ್ಟು, KMD ಪಕ್ಕ ಬಿದ್ರಸ್ಥಳಿ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ.
ಓಕೆ. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಜಾತ್ರೆಗೆ?
ನಾವೊಂದು 25-30 ವರ್ಷ ಬರ್ತಾಯಿದ್ದೀವಿ.
ನಾವು 25 ವರ್ಷದಿಂದ ಬರ್ತಾವೆ ಸರ್.
ಸೊ ಈ ಸತಿ ಏನು ಹಳ್ಳಿಕಾರ್ ಎತ್ತಂದಿದ್ದೀರಾ ಇಲ್ಲ ನೋಡೋಕೆ ಬಂದ್ರೆ?
ಹಳ್ಳಿ ಕಡೆ ಹಸ್ಗಳು ಸರ್.
ಹಸುಗಳು ತಂದಿದ್ದೀರಾ?
ಹಾಂ ಸರ್.
ಹಸ್ಕೊಳ್ತಾನೆ.
ಎಲ್ಲಿದೆ?
ಹಾಂ, ನಮ್ಮ ಇವೆ ಸರ್.
ಏನು ರೇಟು?
ಇದು 75,000 ಸರ್.
ಹಲ್ಲು?
ಅಲ್ಲೂ ನಾಲ್ಕಲ್ಲ ನಾಲ್ಕು ಕಡೆ ಬೀಳ್ತಾ ಇದ್ದಾವೆ,
ಅಲ್ಲೂ ಈಗ ಕಡೆ
ಏನು ಏನು ಕೆಲ್ಸಕ್ಕ ಇಲ್ಲ ಏನೋ ಇದು?
ಆರಲ್ಲ ಸರ್.
ಕೆಲಸಕ್ಕೆ ಸರ್, ಗದ್ದೆ ಕೆಲಸಕ್ಕೆ.
ಗದ್ದೆ ಕೆಲ್ಸಕ್ಕ?
ಹಾಂ, ಗದ್ದೆ ಕೆಲಸ.
ಓಕೆ. ನಿಮ್ಮ ಫೋನ್ ನಂಬರ್ ಕೊಡಿ.
ನಮ್ಮದು 72 04 56 43 48.
ಸರಿ. ನೀವು ಏನು ತಂದಿದ್ದೀರಾ?
ಸರ್ ನಾವು ನೀವು ಬ್ರಾಸವ್ರ ಜೊತೆಲ್ಲ ಬಂದಿದ್ವಿ ನಾವು.
ನಮ್ಮದೇ ಇದೆ ಜೊತೆ.
ಓಕೆ ಸರ್, ನಮಸ್ಕಾರ.
ನಮಸ್ಕಾರ ಹೇಳಿ.
ತಮ್ಮ ಪರಿಚಯ?
ನಮ್ಮ ಹೆಸರು ಗಿರೀಶ್ ಅಂತ, ಮೆಳ್ಳಳ್ಳಿ, ವರ್ಣ ಹೋಬಳಿ, ಹಾರೋಹಳ್ಳಿ ಪೋಸ್ಟು, ಮೈಸೂರು ಜಿಲ್ಲೆ, ಮೈಸೂರು ತಾಲೂಕು.
ಊರು? ಸೊ ಎಷ್ಟು ಜೊತೆ ಹಳ್ಳಿಕಾರ್ ತಂದಿದ್ದೀರಾ?
ಈಗ ಸರ್ ನಾವು ಹಳ್ಳಿಕಾರು ಅಂದರೆ ಒಂದು 10-12 ಜೊತೆ ಇಟ್ಕೊಂಡ್ಬಂದಿದ್ದೀವಿ.
ನಿಮ್ಮದೇನಾ?
ಇಲ್ಲ ಸರ್, ನಮ್ಮವು ನಮ್ಮ ಫ್ರೆಂಡು ಎಲ್ಲ ಇದ್ದೀವಿ. ಬಟ್ ಇನ್ನೂ ಹಳ್ಳಿಕಾರ್ ತಳಿಗಳಿವೆ, ಊರಲ್ಲಿವೆ, ಅವರು ಯಾರೂ ಬರಲಿಲ್ಲ. ನಾವು ಸೋಕಿಗೋಸ್ಕರ ಬಂದ್ವಿ.
ಓಕೆ.
ಸೊ ಎಷ್ಟು ದಿನ ಆಯ್ತು ಬಂದು ಜಾತ್ರೆಗೆ?
ಸರ್, ನಾವು ಬಂದು 3 ದಿನ ಆಯಿತು.
ಸೊ ಹೇಗಿದೆ ಜಾತ್ರೆ ಈ ವರ್ಷ?
ಜಾತ್ರೆ ಎಲ್ಲ ಸೂಪರಾಗಿದೆ ಸರ್ ಈ ಬಾರಿ.
ವ್ಯಾಪಾರಿಗಳು ಬಂದಿದ್ದಾರಾ?
ಹಾಂ, ವ್ಯಾಪಾರಿಗಳು ಬಂದವ್ರೆ, ತುಂಬ ಚೆನ್ನಾಗಿ ನಡೀತಾ ಇದೆ ವ್ಯಾಪಾರ, ಪರವಾಗಿಲ್ಲ. ಏನು ರೈತರಿಗೆ ಏನು ಮೋಸ ಆಗುವಂಥದ್ದು ವ್ಯವಸ್ಥೆ ಏನೂ ಇಲ್ಲ, ಪರವಾಗಿಲ್ಲ ಒಟ್ಟಲ್ಲಿ.
ನೀರು ಪಾರು, ಕರೆಂಟು?
ಹಾಂ, ಎಲ್ಲ ತುಂಬ ಚೆನ್ನಾಗಿ ವ್ಯವಸ್ಥೆ ಇದೆ.
ಓಕೆ.
ಈ ಮುಡ್ತರಲ್ಲಿ ಏನು ಪ್ರಾಬ್ಲಮ್ಮು ಈಗಕ್ಕೆ ಏನು ಪ್ರಾಬ್ಲಮ್ ಇಲ್ಲ, ಮುಂದೆ ಹೆಂಗೆ ಆಯ್ತದ ಗೊತ್ತಿಲ್ಲ. ಇವತ್ತಿನಲ್ಲಿ ಕರೆಂಟು, ನೀರಿನ ವ್ಯವಸ್ಥೆ, ಊಟದ ವ್ಯವಸ್ಥೆ ಎಲ್ಲ ಚೆನ್ನಾಗಿ ನಡೀತಾ ಇದೆ.
ಊಟದ ವ್ಯವಸ್ಥೆ ಎಲ್ಲ ನೀವೇ ಮಾಡ್ಕೊತೀರಾ ಇಲ್ಲ?
ಹಾಂ ಸರ್, ನಾವೇ ಮಾಡ್ಕೋತೀವಿ ಊಟದ ವ್ಯವಸ್ಥೆ ಎಲ್ಲ.
ಓಕೆ, ಇಲ್ಲಿ ದೇವಸ್ಥಾನದಿಂದ ಏನೂ ಕೊಡಲ್ಲ?
ಇಲ್ಲ, ದೇವಸ್ಥಾನದಿಂದ ಏನು ಕೊಡಲ್ಲ
ಓಕೆ. ರೇಟ್ಗಳು ಹೇಳ್ಕೊಂಬರ್ತೀರಾ ನಿಮ್ಮದು?
ಸರ್. ಇದನ್ನು ನಾವು ಈಗ
ಎಷ್ಟಲ್ಲಿದು?
ಸರ್ ಇದು ಕಡೆ ಸರ್.
ಕಡೆನಾ?
ಹಾಂ,
ಹಾಂ, ಹೇಳಿ.
ಇದು ಕಡೆಯಲ್ಲೂ ಇದನ್ನು ನಾವು 1.35 ಹೇಳ್ತಾ ಇದ್ದೀವಿ ಜೊತೆ.
ಜೊತೆ? ಓಕೆ. ಇದು ಎಡಗೋಲು ಬಲಗೋಲಾ?
ಹಾಂ, ಇದು ಇದು ಹೇಳ್ತಾ ಇದ್ದೀವಿ ಜೊತೆ 1.35 ಹೇಳ್ತಾ ಇದ್ದೀವಿ ಈಗ
ಹಾಂ, ಸರಿ. ನೆಕ್ಸ್ಟ್.
ಸರ್. ಇವು ಕಡ್ಸ್ಗಳು,
ಹಾಂ,
ಇವನ್ನ 1,10,000 ರೂಪಾಯಿ ಹೇಳ್ತಾ ಇದ್ದೀವಿ.
1,10,000.
ಹಾಂ, 1,10,000 ಹೇಳ್ತಾ ಇದ್ದೀವಿ. ಇನ್ನೂ ಅಲ್ಲಾಗಿಲ್ಲ, ಇನ್ನೂ ಅಲ್ಲಿ ಬೇಕು ಬೀಳಬೇಕು ಅಂದ್ರೆ ಇನ್ನೂ ಒಂದು 2 ತಿಂಗಳು ಬೇಕು
ಹಾಂ, ಸರಿ.
ಸರ್. ಇವು ಕರ, ಇನ್ನೂ ಇವು ಅಲ್ಲಾಗಿಲ್ಲ. ಇವು 1.15 ಹೇಳ್ತಾ ಇದ್ದೀವಿ.
1.15?
1,15,000 ರೂಪಾಯಿ ಹೇಳ್ತಾ ಇದ್ದೀವಿ ಸರ್. ಇವು ನಮ್ಮ ಫ್ರೆಂಡವರು ಇವು ಸರ್. ಈಗ ಆಲ್ಮೋಸ್ಟ್ ನಾವು ಏನು ಇಟ್ಕೊಬಂದಿದ್ದೀವಿ ಎಲ್ಲ ಹಳ್ಳಿಕಾರ್ ತಳಿನೇ.
ಸರಿ.
ಯಾವ
ಎಷ್ಟಲ್ಲೂ ಏನು?
ಸರ್ ಇವು RRL.
RR ಅಲ್ಲ? ಎಷ್ಟು ಜೊತೆಗೆ
ಹಾಂ, RRL ಸರ್. ಇವು ಜೊತೆಗೆ 1,40,000 ರೂಪಾಯಿ ಹೇಳ್ತಾ ಇದ್ದೀವಿ.
ಬಿಡೋದು, ಕೈ ಬಿಡೋದು?
ಕೈ ಬಿಡೋದು ಫೈನಲ್ಲು 1.30.
ಓಕೆ, ನಿಮ್ಮ ಫೋನ್ ನಂಬರ್ ಕೊಡಿ.
9916155329.
Okay, thank you.
ಹಾಂ.
ನಮಸ್ಕಾರ, ತಮ್ಮ ಪರಿಚಯ,
ಹೇಳಿ ಸರ್. ಸರ್, ನಾವು ಅಭಿ ಅಂತ, ಊರು ಮೆಳಳ್ಳಿ, ವರುಣ ಹೋಬಳಿ, ಮೈಸೂರು ತಾಲೂಕು.
ಊರು? ಸೊ ಯಾವಾಗ ಬಂದ್ರಿ ಜಾತ್ರೆಗೆ?
ಮೊನ್ನೆ ದಿನ ಬಂತು ಸರ್.
ಹೇಗಿದೆ ಈ ವರ್ಷ ಜಾತ್ರೆ?
ಚೆನ್ನಾಗಿದೆ ಸರ್.
ಏನೇನು ತಂದಿದ್ದೀರಾ?
ದನಗಳು ಇಟ್ಕೊಂಡಿದ್ದೀವಿ.
ಅದೇ ಎಷ್ಟು?
ನಮ್ಮೂರಿಂದ ಒಂದು 10 ಬಂದಿದೆ ಸರ್.
10?
10 ಬಂದಿದ್ದಾವೆ. ಹಳ್ಳಿ ಕಾರು.
ನಿಮ್ಮದು ಯಾವುದು?
ಹಾಂ, ನಮ್ಮದೇ ಸರ್.
ಯಾವುದು?
ಏಕ ಇವೆಲ್ಲ.
ಇದೆಲ್ಲ ನಿಮ್ಮದೇನಾ?
ಹಾಂ, ನಮ್ಮ ಕಡೆ ಸರ್.
ಸೊ ರೇಟೆಲ್ಲ ಹಾಗೆ?
ರೇಟು 1.5, 1.20, 1.30 ಹಂಗಿದೆ ಸರ್.
ಅಲ್ಲೆಲ್ಲ
ಅಲ್ಲೂ ಅಲ್ಲಾಗ್ದಿಲ್ಲ, ಕಡ ಆರಲ್ಲು ನಾಲ್ಕಲ್ಲೂ ಇದ್ದಾವೆ.
ಇನ್ನೂ ಎಷ್ಟಿದೆ ನಿಮ್ಮಲ್ಲಿ ಇದರಲ್ಲಿ?
ಇನ್ನೂ ಇದ್ದಾವೆ ಸರ್, ಅವ್ರು ಬಂದಿಲ್ಲ ಅಷ್ಟೇ.
ಸರಿ, ನಿಮ್ಮ ಫೋನ್ ನಂಬರ್ ಹೇಳಿ ಹಂಗೆ. ಇದಕ್ಕೆ ಎಷ್ಟು?
ಇದಕ್ಕೆ 1.5 ಹೇಳ್ತೀವಿ ಸರ್.
1.5ನಾ?
ಹಾಂ ಸರ್.
ಎಷ್ಟು ವಯಸ್ಸಿದಕ್ಕೆ?
ಇನ್ನೂ ಅಲ್ಲಾಗಿಲ್ಲ ಸರ್ ಇವು. ಹಾಲಲ್ಲು.
ಹಾಲಲ್ಲ?
ಹಾಂ, ಹಾಲಲ್ಲು.
ಸರಿ, ನಿಮ್ಮ ನಂಬರ್ ಹೇಳಿ.
720 44 18 227.
ಇನ್ನೊಂದ್ಸತಿ ಹೇಳ್ಬಿಡಿ.
ಸರ್.
ನಂಬರ್ ಇನ್ನೊಂದ್ಸತಿ ಹೇಳಿ ಅಂದೆ.
720 44 18 227.
Okay, thank you.
ಸರಿ ಸರ್.
ನಮಸ್ಕಾರ, ತಮ್ಮ ಪರಿಚಯ?
ಹೇಳಿ. ನಮಸ್ಕಾರ. ಮಲ್ಲಿಕಾರ್ಜುನ ಸ್ವಾಮಿ ಅಂತ, ಕಳ್ಳಿಪುರ, ನರಸೀಪುರ ತಾಲೂಕು.
ಹೇಳ್ತಾ ಇದ್ದೀರಾ?
78,000 ಹೇಳ್ತಾ ಇದ್ದೀನಿ.
ಎಷ್ಟು ತಿಂಗಳು?
ಇವು 14 ತಿಂಗಳು.
14 ತಿಂಗಳು. ಯಾರಾದ್ರು ಕೇಳ್ತಾ ಇದ್ದಾರಾ?
ಕೇಳ್ತಾ ಇದ್ದಾರೆ, ಕೇಳಾಡ್ತಾ ಇದ್ದಾರೆ, ಇನ್ನೂ ಕೊಟ್ಟಿಲ್ಲ.
ಸರಿ, ನಿಮ್ಮ ನಂಬರ್ ಹೇಳಿಬಿಡಿ ಹಂಗೆ.
9916308753.
Okay, thank you. ನಮಸ್ಕಾರ, ತಮ್ಮ ಪರಿಚಯ,
ನಮಸ್ಕಾರ ಸಾ. ಹುಲಿಗೆರೆಪುರ ಸಾ, ಮದ್ದೂರು ಉಮೇಶ ಸಾ.
ನಿಮ್ಮ ಹೆಸರು?
95 ಹೇಳ್ತೇವೆ ಸಾ.
95. ಯಾರಾದ್ರೂ ಬಂದು ಕೇಳಿದಾರಾ?
ಕೇಳಿದೆ ಸರ್, 90ಕ್ಕಾಗಿವೆ ಸಾ.
ವ್ಯಾಪಾರ ಆಗಿತ್ತಾ?
ಆಗಿದೆ ಸಾ, ಆಗಿದೆ ಸಾ.
ಆಯ್ತಾ? ಯಾವಾಗ?
ಇವಾಗ ಬೆಳಗ್ಗೆ ಸಾ, ಬೆಳಗ್ಗೆ.
ಬೆಳಗ್ಗೆನಾ? ಸೊ ಹೇಗಿದೆ ಜಾತ್ರೆ?
ಚೆನ್ನಾಗಿದೆ ಸಾ, ಚೆನ್ನಾಗಿ ನಡೀತಾ ಇದೆ, ಚೆನ್ನಾಗಿದೆ. ಹಳ್ಳಿ ಕಾರು ಚೆನ್ನಾಗಿ ಓಡ್ತಾ ಇದೆ, ಪರವಾಗಿಲ್ಲ.
ಸೊ ಏನು ಖುಷಿನಾ? ಒಳ್ಳೆ ರೇಟಿಗೆ ಹೋಯ್ತಾ ಇಲ್ಲ ಹಿಂಗೆ?
ಒಳ್ಳೆ ರೇಟ್ಗೆ ಹೋಯ್ತಾ, ಖುಷಿ ಸಾ.
ಸರಿ, ಒಳ್ಳೇದು. ನಮಸ್ಕಾರ, ತಮ್ಮ ಪರಿಚಯ?
ಹ್ಞೂ ಸರಿ ಸರ್. ಸರ್ ನಮ್ಮದು ಮಂಜುನಾಥ್ ಅಂತ, ಕೋಲಾರ ಡಿಸ್ಟ್ರಿಕ್ಕು, ಮುಳಬಾಗಿಲು ನಮ್ಮದು.
ಸೊ ಮುಡುಕ್ತೋರೆಗೆ ಯಾವಾಗ ಬಂದ್ರಿ?
ಸರ್ ನಿನ್ನೆ ಬೆಳಗ್ಗೆ ಬಂದ್ವಿ ಸರ್.
ಇವಾಗ
ಈಗ ದನ ಎಲ್ಲ ತುಂಬಿದ್ದೀವಿ, 8 ಜೊತೆ ತುಂಬಿದ್ದೀವಿ, ಹೋಗ್ತಿದ್ದೀವಿ ಸರ್.
ಇವಾಗ ಹೋಗ್ತಾ ಇದ್ದೀರಾ?
ಹೌದು ಸರ್.
ಏನು ಎಂಟು ಜೊತೆನೂ ನಿಮಗೇನೇನಾ?
ಹೌದು ಸರ್, 8 ಜೊತೆ ನಮಗೆ.
ಏನು ಮಾಡ್ತೀರಾ ಇಷ್ಟೊಂದು ಜೊತೆನಾ?
ಸರ್ ನಮ್ಮ ಜಾತ್ರೆ ಇದೆ ಅಲ್ಲಿ, ಅವಣಿ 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 ಜಾತ್ರೆ ಇದೆ.
ಎಲ್ಲಿ? ಯಾವಾಗ?
ಅದು ಬಂದು 27 ಸರ್.
27.
ಆ ಶಿವರಾತ್ರಿ ಹಬ್ಬದ ದಿವಸ ಇಂದ ಒಂದು 6 ದಿವಸ ಜಾತ್ರೆ ಸರ್ ಸರ್.
ಅಮಾವಾಸ್ಯೆ.
ಅದಕ್ಕೋಸ್ಕರ ಇವಾಗಲೇ ತೊಗೊಂಡು ಹೋಗ್ತೀರಾ?
ಹೌದು ಸರ್, ಈಗೆಲ್ಲ ತೊಗೊಂಡೋಗಿ ರೆಡಿ ಮಾಡಬೇಕಲ್ಲ ಸರ್ ದನ.
ಏನು ರೆಡಿ ಹೆಂಗೆ ಮಾಡ್ತೀರಾ?
ಸರ್ ಮಾಮೂಲಿ ಗಾಡಿ ಡೈಲಿ ತುಳಿತೀವಿ ಎತ್ತನ, ಡೈಲಿ ಬೂಸ ಕೊಡ್ತೀವಿ, ಚಕ್ಕೆ ಬೂಸ, ರವೆ ಬೂಸ ಎಲ್ಲ ಕೊಡ್ತೀವಿ.
ಫುಡ್ ಹಾಕ್ಬೇಕಲ್ಲ,
ಸೊ ಒಬ್ಬರೇ ತೊಗೊಂಡ್ರದ ಎಂಟು ಜೊತೆನಾ?
ಹಾಂ ಹ್ಞೂ ಸರ್, ಒಬ್ರಿಗೆ
ಒಬ್ರಿಗೆ ಆಗಿ ಎಷ್ಟಾಯಿತು ಜೊತೆ?
ಸರ್ ಒಂದು ಜೊತೆ 2 ಲಕ್ಷ, ಒಂದು 2.20 ಹಾಗೆ ಸರ್.
ಸೊ ಹೇಗಿದೆ ಈ ವರ್ಷ ಜಾತ್ರೆ ಮುಡುಕ್ತಾರೆ?
ಸರ್ ದನ ಚೆನ್ನಾಗಿ ಸೇರಿದಾವೆ, ಜಾಸ್ತಿ ಸೇರಿದಾವೆ ಸರ್.
ಚೆನ್ನಾಗಿದೆ.
ಈಗ ರೇಟೆಲ್ಲ ಭಾರಿ ರೇಟ್ ಹೇಳ್ತೀಯ ಸರ್.
ರೇಟೆಲ್ಲ? ಹಾಂ,
ನಮ್ಮ ಕಡೆ ಎಲ್ಲ ಈ ರೇಟ್ ಹೇಳಿದ್ರೆ, ಇವ್ರು ಹೇಳ್ದಂಗೆ ರೇಟ್ ಹೇಳಿದ್ರೆ ನಮ್ಮ ಹತ್ರ ದನ ಹಿಡಿಯಲ್ಲ, ಮಾಡೋಕ್ಕಾಗಲ್ಲ, ಕಷ್ಟ ಸರ್.
ದನನೇ ಮಾರೋಕ್ಕಾಗಲ್ಲ.
ಏನು ರೇಟ್ ಹೇಳ್ತಾ ಇದ್ದಾರೆ?
ಸರ್ ಎಲ್ಲ ಎತ್ತನೇ ಈಗ 1.5 ಲಕ್ಷ ಹೇಳ್ತಾರೆ ಸರ್.
ಹಾಂ,
1.5 ಲಕ್ಷ, 2 ಲಕ್ಷ,
ಭಾರಿ ಭಾರಿ ರೇಟ್ಗಳು ಹೇಳ್ತಿದ್ದಾರೆ ಸರ್.
ನೀವೆಲ್ಲ ತೊಗೊಂಡಿದ್ದು ಯಾವ ರೇಟಲ್ಲಿ?
ನಮ್ಮದೆಲ್ಲ 2 ಚಿಲ್ಲರೆ ಆಗಿದಾವೆ ಸರ್. 2, 1.50,
ಒಂದು ಜೊತೆಗೆ?
2.5 ಒಂದು ಜೊತೆ, 2.5, 1.60,
1.60, 2.5 ಆ ಥರ ತಗೊಂಡು.
ಹಾಂ ಹಾಂ,
80. ನೋಡಿ ಹಸ 75.
ಇದ ಕೊನೆಯಲ್ಲಿರೋದಾ?
ಹಾಂ, ಕೊನೆಯಲ್ಲಿರೋದು ನಾಟಿ ಹಸ
ಇದು ಇದು
ಹಾಂ ಹಾಂ,
ಕೆಲಸಕ್ಕೆ.
ಇಲ್ಲಿಂದ ನಿಮ್ಮ ಊರಿಗೆ ಹೋಗೋಕೆ ಎಷ್ಟೊತ್ತಾಗುತ್ತೆ?
ಸರ್ 7 ಅವರ್ಸ್ ಬೇಕು ಸರ್.
7 ಅವರ್ಸು.
ಹೌದು ಸರ್, 250 ಕಿಲೋಮೀಟ್ರ್ ಆಗುತ್ತೆ ಸರ್.
150 ಕಿಲೋಮೀಟ್ರ್ ಹಿಂಗೆ ಇರುತ್ತಾ ಇದು?
250, 250 ಇರುತ್ತೆ ಇರುತ್ತೆ ಸರ್.
250 ಹಿಂಗೆ ಇರುತ್ತಾ?
ಅಂದರೆ ಎಲ್ಲ ಬ್ರೇಕ್ ಹೊಡೆದಾಗ ಎಲ್ಲ ನಿಧಾನಕ್ಕೆ ಹೋಗ್ಬೇಕು ಸರ್, 30-40 ಹೋಗ್ಬೇಕಿತ್ತು.
ಓಕೆ, ನಿಮ್ಮ ಫೋನ್ ನಂಬರ್ ಕೊಡೋಕೆ ಇಷ್ಟಪಡ್ತೀರಾ?
ಹಾಂ ತಗೊಳ್ಳಿ ಸರ್ ನಂಬರ್ 8722418382, 8722418382.
ಹೇಳಿ, ಇನ್ನೊಂದ್ಸತಿ ಹೇಳ್ಬಿಡಿ. ನಿಮ್ಮ ಹೆಸರು?
ಮಂಜುನು ಅಂತ ಸರ್.
ಸೊ ನೀವೇನು ಈ ಥರ ದನ ತೊಗೊಂಡು ಮಾರೋದ ಕೆಲಸನಾ ನಿಮ್ಮದು?
ಮಾರೋದೇನಿಲ್ಲ, ನಾವು ದನ ಸಾಕೋರು ಸರ್, ಮನೆಯಲ್ಲಿ
ವ್ಯವಸಾಯ ಮಾಡ್ತೀವಿ.
ನೀವು ಸಾಕ್ತೀರಾ?
ಸಾಕೋದು ಮಾರೋದು.
ವ್ಯವಸಾಯ ಮಾಡ್ತೀವಿ. ಒಂದು 10-15 ಎಕರೆ ವ್ಯವಸಾಯ ಮಾಡ್ತೀವಿ.
ಓಕೆ,
ಅದೊಂದು ದನ ನಮ್ಮ ಮನೇಲಿ ಇದಾವೆ ಸರ್, 15-16 ಇದಾವೆ ಸರ್.
ನಿಮ್ಮ ಮನೇಲಿ ಎಷ್ಟು ದನಗಳಿದೆ?
ಹಸನೇ 12 ಇದಾವೆ ಸರ್.
ಯಾವ್ದು ಎಲಾಚಿನ ಹಳ್ಳಿಕಾರ?
LH sir.
ಎಲಾಚಿ.
ಹಳ್ಳಿಕಾರ್ ಎಷ್ಟಿದೆ?
ಹಳ್ಳಿಕಾರು ಒಂದು ಜೊತೆ ತಗೊಂಡಿದ್ದೀವಿ ಸರ್.
ಒಂದು ಜೊತೆ ತೊಗೊಂಡಿದ್ದೀರಾ? ಓಕೆ ಸರಿ, thank you.
ಯಾವಾಗ ಒಂದು ಜೊತೆ ಇದ್ದೇ ಇರುತ್ತೆ.
ನಮಸ್ಕಾರ.
ನಮಸ್ಕಾರ.
ನಮ್ಮ ಪರಿಚಯ?
ಗೌತಮ್ ಅಂತ.
ಊರು?
ಮುಳ್ಳೂರು, ಕೊಳ್ಳೇಗಾಲ ಮುಳ್ಳೂರು, ಕೊಳ್ಳೇಗಾಲ ತಾಲೂಕು, ಚಾಮರಾಜನಗರ ಜಿಲ್ಲೆ, ಮುಳ್ಳೂರು.
ಸೊ ಯಾವಾಗ ಬಂದ್ರಿ ಜಾತ್ರೆಗೆ?
ಸರ್, 3 ದಿನ ಆಯಿತು ಬಂದು.
3 ದಿನ ಆಯಿತಾ?
ಹಾಂ ಸರ್.
ಎಷ್ಟು ಜೋಡಿ ತಂದಿದ್ದೀರಾ?
ಒಂದೇ ಜೊತೆ ಇದ್ದೀವಿ ಸರ್.
ಒಂದೇ ಜೊತೆನಾ?
ಹಾಂ ಸರ್.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಜಾತ್ರೆ?
6 ವರ್ಷ ಆಯ್ತು ಸರ್ ಬರೋಕ್ಕೆ.
ಈ ವರ್ಷ ಹೇಗಿದೆ ಜಾತ್ರೆ?
ಸರ್, ಜಾತ್ರೆ ಗಿರಾಕಿ ಕಡಿಮೆ.
ಕಮ್ಮಿನಾ? ಇನ್ನು
ಹೋದ ವರ್ಷಕ್ಕಿಂತ
ಓಕೆ. ಎಷ್ಟಲ್ಲಿದು?
ಸರ್ ಕಡಿಮೆ ಇದ್ದಾವೆ ಸರ್.
ಕಡೆ ಬಿದ್ದೇವೆ.
ಹಾಂ ಸರ್.
ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್, 1.75 ಹೇಳ್ತಿದ್ದೀವಿ.
1.75.
ಹಾಂ ಸರ್.
ಯಾರು ಕೇಳಿದಾರಾ?
ಬಂದು ಕೇಳಿದ್ದಾರೆ ಸರ್.
ನೀವು ಕೊಡ
ಸರ್, 1.65ಕ್ಕೆ ಬಂದರೆ ಫೈನಲ್.
ನಿಮ್ಮ ನಂಬರ್ ಹೇಳಿಬಿಡಿ ಹಂಗೆ.
89 71 91 44 68.
ಇನ್ನು
89 71 71 44 68. Thank you sir.
ನಮಸ್ತೆ, ತಮ್ಮ ಪರಿಚಯ?
ನಮಸ್ತೆ. ಮೈಸೂರು ಬಂಡಿಪಾಳ್ಯ, ಹರ್ಷಿತ್ ಕುಮಾರ್ ಅಂತ.
ನಿಮ್ಮ ಹೆಸರು?
ಓಕೆ. ಏನು ಬಿತ್ತನೆ ಹೋರಿನಾ ಇದು?
ಹೌದು.
HF.
HF?
ಹಾಂ,
HF ಬಿತ್ತನೆವರಿ.
ಎಲ್ಲಿಂದ ತಂದ್ರಿ?
ಮೈಸೂರು ಫಾರಮ್ಲೆ ಹುಟ್ಟಿದ್ದು ನಮ್ಮಲ್ಲೇ.
ಬಂಡಿಪಾಳ್ಯ.
ವಯಸ್ಸು?
ಬಂಡಿಪಾಳ್ಯ. 2 ವರ್ಷ.
2 ವರ್ಷ ಆಗಿದೆಯಾ?
ಎರಡಲ್ಲು.
ಎರಡು ಹಲ್ಲ?
ಹಾಂ.
ಇದು ಕರುಗಳೆಲ್ಲ ಹುಟ್ಟಿದೆಯಾ ಹಿಂಗೆ?
ಹ್ಞೂ, ಕರುಗಳು ಹುಟ್ಟಿದೆ.
ಹೇಗಿದೆ?
ಚೆನ್ನಾಗಿದ್ದಾವೆ.
ಸೇಮ್ ಇದು ಹೆಂಗೈತೆ ಅಣ್ಣ? ಇದಕ್ಕಿಂತ ಚೆನ್ನಾಗೈತೆ ಅದುವೇ ಎರಡುವೆ. ಮನೇಲೆ ಇನ್ನು ಇದನ್ನ ಇದ್ರ ಮರಿನೂ ರೆಡಿ ಮಾಡಿದ್ದೀವಿ, ಅದು ಬಿತ್ತನೆಗೆ ರೆಡಿ ಆಗೈತೆ. ಇದನ್ನ ಕೊಡ ಸೇಲ್ ಮಾಡ ಅಂದ್ಬಿಟ್ಟು ಇಲ್ಲಿ ಬಂದಿದ್ದೀವಿ.
ಏನು ರೇಟ್ ಕೇಳ್ತಾ ಇದ್ದೀರಾ?
ಇವಾಗ ಅಣ್ಣ ಇದು ಎರಡು ಚಿಲ್ಲರೆ ಹೇಳ್ತಾ ಇದೆ, 2.50.
2.40.
2.40 ಕೇಳ್ತಾ ಇದ್ದೀರಾ.
ಹಾಂ, ಹೆಚ್ಚು ಕಡಿಮೆ ಬಂದರೆ ಕೊಡ್ತೀವಿ ಅಣ್ಣ.
ಓಕೆ.
ಕೊಡ್ತೀವಿ.
ಇದು ಬಿಟ್ಟರೆ ಮನೇಲಿ ಬೇರೆ ಏನಿದೆ?
ಬೇರೆ ಮಾಮೂಲಿ ಹಸುಗಳವೆ, ಒಂದು 100 ಹಸು ಮೇಲವೆ.
ಎಷ್ಟು?
130 ಇದೆ ಅಣ್ಣ ಫಾರ್ಮಲ್ಲಿ.
ಓಕೆ.
ಫಾರ್ಮು.
ಇದು ನಮ್ಮ ಫಾರ್ಮಾಗ ಮಾತ್ರ ಬಿಟ್ಕೊಂಡಿದ್ದು, ಇನ್ನು ಹೊರಗಡೆ ಎಲ್ಲೂ ಬಿಟ್ಟಿಲ್ಲ.
ಸೊ ಏನು
ಇದ್ರ ಮಗ ಒಂದು, ಅದು ಈಗ ರೆಡಿಯಾಗೈತೆ ಬಿತ್ತನೆಗೆ.
ಓಕೆ, ಎಷ್ಟು ಕೇಳ್ತಾ ಇದ್ದೀರಾ?
2.40.
2.40.
ಹ್ಞೂ, ಹೆಚ್ಚು ಕಡಿಮೆ ಬಂದರೆ ಕೊಡ್ತೀವಿ.
ಸರಿ, ನಿಮ್ಮ ನಂಬರ್ ಹೇಳಿ.
7760827417.
Bandipalya, Mysuru.
Bandipalya, Mysuru.
Okay.
ನಮಸ್ಕಾರ.
ಹಾಂ ಅಣ್ಣ, ಬಸವನಪುರ.
ಯಾವೂರು? ಏನು ತಂದಿದ್ದೀರಾ ಇವಾಗ ತುಳಿಯೋಕ್ಕೆ ಇಲ್ಲ ಕಟ್ಕೊಂಡು?
ತೊಳೆ ಕಟ್ಕೊ ಬಂದಿರೋದು.
ಏನು ರೇಟ್ ಹೇಳ್ತಾ ಇದ್ದೀರಾ
ಅಣ್ಣ, 1.40
ಜೊತೆ? ಎಷ್ಟಲ್ಲೂ ಕಡೆನಾ?
ಅಣ್ಣ ಕಡೆ.
ಏನು ಕೆಲಸಕ್ಕೆ ಮಾಡಿಸಿದ್ದೀರಾ ಅಥವಾ ಕಬ್ಬ?
ಹಾಂ ಅಣ್ಣ, ಕೆಲಸ ಅಣ್ಣ, ಕಬ್ಬು.
ಕೇಳ್ತಾ ಇದ್ದಾರಾ?
ಕೇಳ್ತವ್ರಣ್ಣ, ನಾನು ಕೊಡ್ತಾ ಇಲ್ಲ, ಸುಮ್ಮನೆ ಇಟ್ಕೊಂಡ್ಬಂದು ಹೋಯ್ತಾ ಇರೋದು.
ಯಾಕೆ
ನಮ್ಮ ಕೆಲ್ಸಗಳು ಮಾಡ್ಕೊಳ್ಳೋದು, ಮನೇಲಿ ಇಸ್ಕೊಳ್ಳೋದು.
ಸರ್ ಹೇಗಿದೆ ಜಾತ್ರೆ ಈ ವರ್ಷ?
ಫುಲ್ ಖುಷಿಯಾಗಿದೆ ಅಣ್ಣ. ಎಲ್ಲ ಜನಗಳು ಎಲ್ಲ ಕಟ್ತಾವ್ರೆ ಇವಾಗ ಹಳ್ಳಿಕಾರ್ ಹಳ್ಳಿಕಾರ್ ಅಂತೇಳಿ. ಒಳ್ಳೆ ಅಭಿವೃದ್ಧಿ ಆಯ್ತೈತೆ.
ನಿಮ್ಮ ನಂಬರ್ ಹೇಳ್ತೀರಾ?
ನಂಬರ್ ಏನ ಕೊಡೋದಾದ್ರೆ ಹೇಳ್ಬೋದಣ್ಣ.
ಹಾಂ ಸರಿ.
ಎಲ್ಲಿ ಬಿದ್ದೋಯ್ತು?
ನಿಮ್ಮ ಹೆಸರು?
ಕಾರ್ತಿಕ್ ಅಂತ.
ಯಾವಾಗ ಬಂದಿದ್ದು ಜಾತ್ರೆಗೆ?
ನೆನೆ ಬಂದಿದ್ದು.
ಏನು ನೋಡಕ್ಕ ಅಥವಾ ಹೆಂಗೆ ಮಾರ್ತೀರಾ ಸುಮ್ಮನೆ?
ಹಾಕ ಬಂದ್ರೆ ಸುಮ್ಮನೆ ಮಾಡಲ್ಲ. ಬಸ್ ಸೋಕಿ ಮಾಡ್ಕೊ ಬಂದಿರೋದು, ಸೋಕಿ ಮಾಡ್ಕೋ.
ಹಾಂ, ಶೋಕಿಗೆ ಬಂದಿರೋದು. ಯಾವ ಊರು ನಿಮ್ಮದು?
ಕಿಳುಂಪುರ.
ಎಷ್ಟು ದೂರ ಇಲ್ಲಿಂದ?
ಇಲ್ಲಿಂದ 35.
35 ಕಿಲೋಮೀಟ್ರ್ ಬರೀ ಶೋಕಿಗೆ.
ಹ್ಞೂ,
ಎಷ್ಟು ದಿನ ಇರ್ತೀರಾ?
ಇನ್ನೂ 4-5 ದಿವಸ ಇರ್ತೀವಿ.
4 ದಿನ. ಓಕೆ ಸರಿ.